ಕವನದ ಶೀರ್ಷಿಕೆ ಮುಲಾಜು. ಮುಲಾಜೆಂದರೆ ಹೇಗಿರತೈತಿ ಹೇಳುವೆ ಕೇಳಣ್ಣ, ಬಿಡೇಕ ಬಿದ್ದು ಹಡೆಯದೆ ಸತ್ತರು ಎನ್ನುವುದೆಂತ ನಿಜವಣ್ಣ. ಬಿಡೆ ಎಂದರೆ ಸಹಕಾರದ ಮುಸುಕು ಹಾಕಿರತೈತಿ, ಸಹಕಾರ ಬರೀ ನೆಪ ಮಾತ್ರಕ್ಕೆ ಬಡವರ ಗೋಳಿಡತೈತಿ. ಹಣವಂತರು ಮಾತ್ರ ಇದರ ಲಾಭ ತಪ್ಪದೆ ಪಕ್ಕಾ ಪಡಿತಾರ, ಬಡವರನ್ನು ಈ ನೆಪದಲ್ಲಿ ನುಗ್ಗ ಮಾಡ್ತಾರ. ಬಡವರಿಗೇನೋ ಸ್ವಲ್ಪ ಸಹಾಯ ಮಾಡಿ ಮುಲಾಜ ಮಾಡ್ತಾರ, ಆ ಬಿಡೆಯಲ್ಲೇ ಬಡವರು ಮಾತ್ರ ದುಡಿದೇ ದುಡಿತಾರ. ಏನಾದರೂ ಸಹಾಯ ಮಾಡಿದ್ರಂದ್ರೆ ಕರೆದಾಗ ಹೋಗ್ಬೇಕು, ಕೈಯಲ್ಲಿದ್ದ ಕೆಲಸ ಬಿಟ್ಟು ಸಲಾಮು ಹೊಡಿಬೇಕು. ಬಿಡೆ ಎಂಬುದು ಬಡವರ ನಂಟು, ಬಡವರ ಬಾಳಿಗೆ ಕಗ್ಗಂಟು. ಶ್ರೀಮಂತರಿಗೆ ಇದು ಆದರೆ ನಿಘಂಟು, ಬಡವರ ಬದುಕಿಗೆ ಪೆಟ್ಟು. ಬಿಡೆ ಎಂದರೆ ಹೇಗಿರತೈತಿ ಹೇಳುವೆ ಕೇಳಣ್ಣ, ಮುಲಾಜಿಗೆ ಬಿದ್ದು ಹಡೆಯದೆ ಸತ್ತರು ಎನ್ನುವುದೆಂತ ನಿಜವಣ್ಣ.